Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ನಿನ್ನೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಎಷ್ಟೊತ್ತಾದರೂ ವಿಡಿಯೋ ಹಾಕಬೇಕು ಅಂತ ಹೇಳಿಬಿಟ್ಟು ಇವತ್ತು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಇದು ತುಂಬ ತುಂಬ ಜನ ಕ್ವಶನ್ನ ಕೇಳ್ತಾ ಇದ್ದೀರಾ ನನಗೆ. ಏನಪ್ಪ ಅಂತಂದರೆ, ನಿಮ್ಮ ಕೈ ಏನಾಗಿದೆ, ನಿಮ್ಮ ಕೈ ಏನಾಗಿದೆ, ನೋಡೋಕೆ ಚೆನ್ನಾಗೇ ಕಾಣ್ತಾ ಇದ್ದೀರಾ, ಏನಾಗಿದೆ ನಿಮ್ಮ ಕೈಗೆ ಅಂತ ಕೆಲವೊಬ್ಬರು ಕಮೆಂಟ್ ಹಾಕ್ತಾಯಿದ್ದೀರಾ. ಹಾಗೆ ಇನ್ನು ಕೆಲವೊಬ್ಬರು ನನ್ನ ಕೈನ ಅಬ್ಸರ್ವ್ ಮಾಡಿ ನೋಡಿದವ್ರಿಗೆ ಗೊತ್ತಾಗಿರುತ್ತೆ ನಾನು ಹ್ಯಾಂಡಿಕ್ಯಾಪ್ಟ್ ಅಂತ. ಅವರು ಏನು ಕ್ವಶನ್ ಕೇಳ್ತಾ ಇದ್ದೀರಾ ಅಂತಂದರೆ, ನೀವು ಹಾಸ್ಪಿಟ್ಲಿಗೆ ಎಲ್ಲೂ ತೋರಿಸ್ಕೊಂಡಿಲ್ವಾ ಅಂತ ಕೇಳ್ತಾ ಇದ್ದೀರಾ. ಹಾಗೆ ಏನಾಗಿದೆ, ಏನು ಡಾಕ್ಟ್ರು ಏನು ಹೇಳಿದ್ರು ಎತ್ತ ಅಂತ ಎಲ್ಲ ಕೇಳ್ತಾ ಇದ್ದೀರಾ. ಹಾಗಾಗಿ ಅದಕ್ಕೋಸ್ಕರ ಒಂದು ವಿಡಿಯೋನ ಮಾಡಿ ಹಾಕ್ಬಿಡೋಣ ಅಂತ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ಹಾಗೆ ಮತ್ತು ತುಂಬ ಜನ ನಿಮ್ಮ ಅಕೌಂಟ್ ನಂಬರ್ ಹಾಕಿ ನಮ್ಮ ಕೈಲಾದಷ್ಟು ಹೆಲ್ಪ್ನ ನಾವು ಮಾಡ್ತೀವಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರ ನನಗೆ. ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ, ಆಮೇಲೆ ಈ ಯೂಟ್ಯೂಬಲ್ಲೇ ಅಷ್ಟೇ. ಮತ್ತು ನನ್ನ ಕಮ್ಯುನಿಟಿ ಪೋಸ್ಟ್ ಏನಾದರೂ ಹಾಕಿದ್ರೆ ಕಮ್ಯುನಿಟಿ ಪೋಸ್ಟಿಗೂ ಇದು ಮಾಡ್ತೀರಾ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ. ಹಾಗಾಗಿ ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಯಾರು ಯಾರಿಗೂ ಆಗಲ್ಲ. ನಮ್ಮ ಸ್ವಂತದವರೇ ನಮ್ಮ ಕೈ ಬಿಡ್ತಾ ಇರುವಾಗ ನೀವು ಇಷ್ಟೊಂದು ಪ್ರೀತಿ ಕೊಟ್ಟು ನಮಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಮುಂದೆ ಬರ್ತಾ ಇದ್ದೀರಾ ಅಂತಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಅವರಿಗೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ನನಗೆ ಹೆಲ್ಪ್ ಮಾಡೋದೇ ಇತ್ತು ನಿಮ್ಮ ಮನಸ್ಸಲ್ಲಿ ಅಂತಂದರೆ ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ನನಗೆ ದೊಡ್ಡ ಹೆಲ್ಪ್ ಆಗುತ್ತೆ. ಹಾಗೆ ಏನಪ್ಪ ಅಂದರೆ ನನ್ನ ಕೈ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಲ್ಲ, ಇವತ್ತು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ತೋರಿಸ್ಬಿಡ್ತೀನಿ ಏನಾಗಿದೆ ಅಂತ. ತುಂಬ ಜನಕ್ಕೆ ಡೌಟು, ಏನಾಗಿದೆ ನೋಡೋಕ್ಕೆ ಚೆನ್ನಾಗಿದ್ದಾರೆ ಅಂತ. ನೋಡಿ, ನೋಡಿದ್ರಲ್ವಾ? ನೋಡಿ, ಈ ಕೈಗೂ ಈ ಕೈಗೂ ಈ ಥರ ಡಿಫ್ರೆನ್ಸು, ಇದು ಈ ಥರ ಹಿಂಗಿದೆ. ಇದು ತುಂಬ ಸಣ್ಣ ಇದೆ ಕೈ, ನೀವು ನೋಡ್ತಾ ಇರ್ಬೋದು ತುಂಬ ಸಣ್ಣಕ್ಕಿದೆ. ಇದು ನಾನು ಬಳೆ ತಗೊಂಡ್ರೂ ಕೂಡ ಈ ಕೈಗೆ ಒಂದು ಸೈಜ್ ತೊಗೋಬೇಕು, ಈ ಕೈಗೆ ಒಂದು ಸೈಜ್ ತೊಗೋಬೇಕು. ಅದಕ್ಕೆ ನಾನು ಬಳೆನೇ ತಗೊಳಕ್ಕೆ ಹೋಗಲ್ಲ ಜಾಸ್ತಿ. ಆಮೇಲೆ ಕೆಲಸ ಮಾಡೋಕ್ಕೇನು ತೊಂದರೆ ಆಗಲ್ಲ, ಸಪೋರ್ಟಿಗೆ ನಾನು ಹಿಡ್ಕೊಳ್ತಾ ಇರ್ತೀನಿ. ಬೇಕಾದರೆ ತೋರಿಸ್ತೀನಿ ನಿಮಗೆ ಹೇಗೆ ನಾನು ಮಾಡ್ತೀನಿ ಅಂತ. ಟ್ರೈಪೋಡ್ ಇಲ್ಲದೆ ಇರೋದಕ್ಕೋಸ್ಕರ ಸ್ವಲ್ಪ ತೊಂದರೆ ಆಗಿದೆ ಬಿಟ್ಟರೆ, ನನ್ನ ಮುಂಚಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಹೇಗೆ ಕೆಲಸ ಮಾಡ್ತೀನಿ ಏನು ಎತ್ತ ಅಂತ. ಇದೇನೋ ನೋವಾಗೋದು ಆ ಥರ ಏನೂ ಆಗಲ್ಲ, ಏನು ಮೂಮೆಂಟ್ ಅದೇನೂ ಗೊತ್ತಾಗಲ್ಲ ನನಗೆ ಅಷ್ಟು ಈ ಥರ ಇದೆ. ಆಮೇಲೆ ಹಾಸ್ಪಿಟ್ಲಿಗೆ ಎಲ್ಲಿ ತೋರಿಸಿದ್ರಿ, ಡಾಕ್ಟ್ರ್ ಏನು ಹೇಳಿದ್ರು ಅಂತ ಕೇಳ್ತಾಯಿದ್ರಿ. ಹಾಸ್ಪಿಟ್ಲಿಗೆ ನಾವು ತೋರಿಸ್ತಾನೆ ಇದ್ದೀವಿ. ನಮ್ಮಮ್ಮ ನಮ್ಮಮ್ಮ ಇದ್ದಾರಲ್ಲ, ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ಎಲ್ಲಿ ಯಾವ ಡಾಕ್ಟ್ರು ಚೆನ್ನಾಗಿ ನೋಡ್ತಾರೆ, ಆಮೇಲೆ ಯಾವ ದೇವ್ರ ಹತ್ರ ಹೋದರೆ ಒಳ್ಳೆಯದಾಗತ್ತೆ ಅಂತ ಎಷ್ಟು ಜನ ಬಂದು ಹೇಳಿದಾರೋ ಅಷ್ಟು ತಲ್ಲೂ ನನ್ನನ್ನು ತೋರಿಸಿದ್ದಾರೆ. ಚೆನ್ನಾಗಾಗಲಿ ನನ್ನ ಮಗಳು ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು ಎಲ್ಲ ತೋರಿಸಿದ್ದಾರೆ. ಬಟ್ ಅದು ಚೆನ್ನಾಗಾಗಿಲ್ಲ. ನನಗೆ ಬುದ್ಧಿ ಬರೋಕ್ಕಿಂತ ಮುಂಚೆಯಿಂದನೂ ಅವ್ರು ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದಾರೆ. ಆಮೇಲೆ ನನಗೆ ಬುದ್ಧಿ ಬಂದಾದಮೇಲೂ ನನಗೆ ಗೊತ್ತಾಗಿದೆ ಅವ್ರು ಹಾಸ್ಪಿಟ್ಲಿಗೆ ತೋರಿಸ್ತಾ ಇರೋದು. ಶಿವಮೊಗ್ಗದಲ್ಲಿ ಒಂದು ಸಲ ಹೋಗಿದ್ದೆ ಮೂಳೆ ಡಾಕ್ಟ್ರ್ ಹತ್ರ. ಅವರು ಏನಿಲ್ಲ, ಒಂದಿಷ್ಟು ಮಾತ್ರೆ ಕೊಟ್ಟಿದ್ದರು ಮೂಳೆ ಗಟ್ಟಿ ಆಗೋಕ್ಕೆ ಅಂತ. ಏನೂ ಅದು ಯೂಸ್ ಆಗಿಲ್ಲ ನನಗೆ. ಆಮೇಲೆ ನಾಟಿ ಔಷಧಿ ಕೊಡಿಸಿದ್ರು, ಅದು ಕೂಡ ನನಗೇನು ಯೂಸ್ ಆಗಿಲ್ಲ. ನಾಟಿ ಔಷಧಿ ಅಂತಂದರೆ ತಾಮ್ರದ ಚಂಬಿರುತ್ತಲ್ಲ, ತಾಮ್ರದ ಚಂಬಲ್ಲಿ ಹಸು ಹಾಲು ಇರುತ್ತಲ್ಲ, ಹಸು ಹಾಲನ್ನ ಹಾಕ್ಕೊಂಡು ಅವರು ಒಂದು ಔಷಧಿ ಕೊಟ್ಟಿರ್ತಾರೆ. ಆ ಔಷಧಿನ ಹಾಲೊಟ್ಟಿಗೆ ಹಾಕ್ಕೊಂಡು ಕುಡಿಬೇಕು, ಆ ಥರದ್ದೊಂದು ಕೊಟ್ಟಿದ್ದರು. ಅದು ಏನು ನನಗೆ ವರ್ಕೌಟ್ ಆಗಲಿಲ್ಲ. ಮತ್ತು ಇನ್ನೊಂದು ಆಯುರ್ವೇದಿಕ್ ಇದ್ರದ್ದು ಮತ್ತೆ ಔಷಧಿ ಕೊಡಿಸಿದ್ರು. ಏನಪ್ಪ ಅಂತಂದರೆ ಹೆಸರು ಕಾಳು ಟೈಪ್ ಬರುತ್ತೆ, ಅದು ಕಪ್ಪಗಿರುತ್ತೆ, ಅದಕ್ಕೇನೋ ಅಂತಾರೆ, ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಅದನ್ನು ಹಂಚು ಒಳಗಡೆ ಕಾಯಿಸ್ಬಿಟ್ಟು ಹಿಂಗೆ ಉಪ್ಪಿನ ಶಾಖ ಕೊಟ್ಕೋಬೇಕು ಈ ಕೈಗೆ, ಅಂದರೆ ರಕ್ತ ಹೆಪ್ಪುಗಟ್ಟಿರೋದು ಕರಗತ್ತೆ ಅಂತ ಹೇಳಿ ಆ ಥರದ್ದೊಂದು ಔಷಧಿ ಕೊಡಿಸಿದ್ರು. ಅದೂ ನನಗೇನೂ ವರ್ಕೌಟ್ ಆಗಿಲ್ಲ. ಮತ್ತು ಇತ್ತೀಚೆಗೆ ರೀಸೆಂಟಾಗಿಯೂ ಕೂಡ ಹಾಸ್ಪಿಟ್ಲಿಗೆ ನನಗೆ ತೋರಿಸಿದ್ದಾರೆ ನಮ್ಮಮ್ಮ, ಬಟ್ ಅದೇನು ಯೂಸ್ ಆಗಿಲ್ಲ. ಏನಾಗಿತ್ತಪ್ಪ ಈ ಥರ ಆಗೋಕ್ಕೆ ಏನು ಕಾರಣ ಅಂತಂದರೆ, ನಾನು ಒಂದು ಹುಟ್ಟಿ 3 ದಿನ ಆಗಿತ್ತಂತೆ. 3 ದಿನ ಆದಾಗ ತುಂಬ ಅಳ್ತಾ ಇದ್ನಂತೆ. ಆವಾಗ ಯಾಕೋ ತುಂಬ ಅಳ್ತಾ ಇದ್ದಾಳೆ ಅಂತ ಇದು ನೋಡಿದಾಗ ಹೊಟ್ಟೆ ನೋವು ಏನಾದರೂ ಇರ್ಬೋದು ಅಂತ ಇದು ಮಾಡಿದ್ರಂತೆ. ಆಮೇಲೆ ಇದ್ದಕ್ಕಿದ್ದಂಗೆ ವಾಂತಿ ಭೇದಿ ಸ್ಟಾರ್ಟ್ ಆಯ್ತಂತೆ ನನಗೆ. ಆ ವಾಂತಿ ಭೇದಿ ಸ್ಟಾರ್ಟ್ ಆದ ತಕ್ಷಣವೇ ಗೊತ್ತಲ್ಲ, ಅವಾಗೆಲ್ಲ ಹಳೆ ಕಾಲದ ಜನ ಮಗು ಅಳ್ತಾ ಇದೆ ಅಂದರೆ ಓಕುಳಿ ಮಾಡಿ ತೆಗಿಯೋದು ಅದನ್ನೆಲ್ಲ ಮಾಡ್ತಾರಲ್ಲ, ಆ ಥರದ್ದು ದೃಷ್ಟಿ ತೆಗಿಯೋದೆಲ್ಲ ಮಾಡಿದ್ರಂತೆ. ಅದಾದಮೇಲೆ ನನಗೆ ವಾಂತಿ ಭೇದಿ ಸ್ಟಾರ್ಟ್ ಆಯ್ತಂತೆ. ವಾಂತಿ ಭೇದಿ ಸ್ಟಾರ್ಟ್ ಆದಮೇಲೆ ಆಲ್ರೆಡಿ ಟೈಮ್ ಬಂದು ರಾತ್ರಿ 2 ಗಂಟೆ ಮೇಲೆ ಆಗಿಬಿಟ್ಟಿತ್ತಂತೆ. ಅಷ್ಟೊತ್ತಲ್ಲಿ ವಾಂತಿ ಭೇದಿ ಸ್ಟಾರ್ಟ್ ಆಗಿದ್ದಕ್ಕೆ ಏನೋ ಆಗಿಬಿಡತ್ತೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಂತೆ ಮಕ್ಕಳು ಡಾಕ್ಟ್ರ್ ಹತ್ರ. ನೈಟ್ ಕರ್ಕೊಂಡೋಗಿದ್ರಲ್ಲ 2 ಗಂಟೆಗೆ, ಅಲ್ಲೇನಾಯ್ತಂತೆ, ಸಿಸ್ಟ್ರು ಇರ್ತಾರಲ್ಲ, ಡಾಕ್ಟ್ರ್ ಇರಲಿಲ್ವಂತೆ, ಡಾಕ್ಟ್ರು ಮನೆಗೆ ಹೋಗ್ಬಿಟ್ರಂತೆ. ಡ್ರಿಪ್ಸ್ ಎಲ್ಲ ಹಾಕ್ಬಿಟ್ಟು ಈ ಕೈಗೆ ಡ್ರಿಪ್ಸು ನರ ಸಿಕ್ಕಿರಲಿಲ್ಲಂತೆ. ನಾನು ಇನ್ನೂ ಚಿಕ್ಕವಳಿದ್ನಲ್ಲ, 3 ದಿನ ಆಗಿತ್ತಂತೆ ಹುಟ್ಟಿ, ಚಿಕ್ಕವಳಿದ್ನಲ್ಲ, ಅದು ನರ ಏನೂ ಸಿಗಲಿಲ್ಲ ಅಂತ ಹೇಳಿ ಎಲ್ಲಿ ಅವರಿಗೆ ನರ ಸಿಗಲಿ ಅಂತ ಕೈಯೆಲ್ಲ ಹಿಚ್ಕಾಡ್ಬಿಟ್ಟು ನರ ಹುಡುಕಿ ಇದು ಮಾಡಿದ್ರಂತೆ, ಹಾಕಿದ್ರಂತೆ ಡ್ರಿಪ್ಸು. ಡ್ರಿಪ್ಸ್ ಹಾಕಿದ ಮೇಲೆ ಡ್ರಿಪ್ಸ್ ಹಾಕಿದ ಮೇಲೆ ಏನಾಯ್ತಂತಂದರೆ ಅದು ಅವರು ಸರಿಯಾಗಿ ನೋಡೋಕೆ ಹೋಗಲಿಲ್ಲಂತೆ. ಇಲ್ಲಿ ಹಾಕಿದ್ರಲ್ಲ, ಅದು ಡ್ರಿಪ್ಸ್ ಒಳಗಡೆ ಬರಬೇಕಲ್ಲ, ಈ ಕೈ ಒಳಗಡೆ ಡ್ರಿಪ್ಸ್ ಹೋಗಬೇಕಲ್ಲ, ಅದೇನಾಯ್ತಂತೆ ಈ ಕೈ ಒಳಗಿಂದನೇ ಬ್ಲಡ್ ವಾಪಸ್ ಹೋಗೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಒಂದು ಅರ್ಧ ಬಾಟ್ಲಿ ಬ್ಲಡ್ ಹೋಗೋವರೆಗೂ ಯಾರೂ ಅದನ್ನು ಅಬ್ಸರ್ವ್ ಮಾಡಿ ನೋಡಿರಲಿಲ್ಲಂತೆ. ಆಮೇಲೆ ಹೋಗಿ ನಮ್ಮಮ್ಮನ್ನ ಒಳಗೆ ಬಿಟ್ಟಿರಲಿಲ್ಲಂತೆ, ಒಳಗಡೆ ನನ್ನೊಬ್ಳನ್ನೇ ಬಿಟ್ಟಿದ್ರಂತೆ. ಆಮೇಲೆ ನೋಡೋಣ ಡ್ರಿಪ್ಸ್ ಖಾಲಿ ಆಯಿತೋ ಹೇಗೋ ಅಂತ ನೋಡೋಕ್ಕೆ ಬಂದಾಗ ಆವಾಗ ನೋಡಿ ಎಲ್ರೂ ಕರೆಯೋ ಅಷ್ಟೊತ್ತಿಗೆ ಇನ್ನೂ ಒಂದಿಷ್ಟು ಬ್ಲಡ್ಡು ಹೋಗಿಬಿಟ್ಟಿತ್ತಂತೆ. ಕೈ ಕಾಲೆಲ್ಲ ಆಡಿಸ್ಬಾರ್ದು ನಾನು ಅಂತ ಕೋಲೆಲ್ಲ ಕಟ್ಬಿಟ್ಟಿದ್ರಂತೆ ಕೈಗೆಲ್ಲ. ಆಮೇಲೆ ಡಾಕ್ಟ್ರು ಬಂದು ಸಿಸ್ಟ್ರು ಎಲ್ಲ ಬಂದು ನೋಡೋಷ್ಟರೊಳಗೆ ಒಂದು ಅರ್ಧ ಬಾಟ್ಲಿ ಬ್ಲಡ್ಡು ಇದರೊಳಗಿಂದ ಹೋಗಿತ್ತಂತೆ, ಕೈ ಒಳಗಿಂದ. ಆವಾಗಿಂದ ಈ ಥರ ಆಗಿದೆ ಅಂತ ನಮ್ಮಮ್ಮ ಹೇಳ್ತಾರೆ. ಯಾಕೆ ಈ ಥರ ಆಗಿತ್ತು ಅಂತ ನಾನು ಕೇಳಿದಾಗ, ಅದಾದಮೇಲೆ ತುಂಬ ಕಡೆ ತೋರಿಸಿದ್ದಾರೆ ನಾಟಿ ಔಷಧಿಗಳು, ಮತ್ತು ಯಾವ ಡಾಕ್ಟ್ರು ಹೇಳ್ತಾರೆ ಅದು. ಆಮೇಲೆ ಕೆಲವೊಬ್ಬರು ಏನಂತ ಹೇಳಿದರು, ಏಸು ಕ್ರಿಸ್ತ ಇರುತ್ತಲ್ಲ, ಏಸು ದೇವ್ರದ್ದು, ಆ ದೇವ್ರಿಗೆ ನಡ್ಕೊಂಡ್ರೆ ನಿಮ್ಮ ಮಗಳು ಕೈ ಸರಿಯಾಗುತ್ತೆ ಅಂತ ಹೇಳಿದರು. ಆವಾಗ ನೋಡೋಣ ಅಂತ ಹೇಳಿ ಒಬ್ಬರು ಹೇಳಿದರು, ಅದು ಪೂಜೆ ಮಾಡ್ತಾರಲ್ಲ ಅವ್ರ ಹತ್ರ ಹೋಗಿದ್ವಿ. ಆವಾಗ ಅವರು ಎಲ್ಲ ತುಂಬ ಜನ ಬಂದಿದ್ದರು, ನೋಡಿದರು ಈ ಥರ ಪೂಜೆ ಎಲ್ಲ ಮಾಡಬೇಕು ಅಂತ. ಆಮೇಲೆ ಆ ದೇವರಿಗೆ, ಏಸು ದೇವರಿಗೆ ನಡ್ಕೊಳ್ಳೋದಾದರೆ ಅದೇನೋ ತುಂಬ ರೂಲ್ಸ್ ಇದೆ, ನಮ್ಮನೆ ದೇವ್ರ ಫೋಟೋ ಎಲ್ಲ ಇಡೋ ಹಾಗಿಲ್ಲ ಮನೇಲಿ, ಹಾಗೆ ಹೀಗೆ ಅಂತ ತುಂಬ ರೂಲ್ಸ್ ಇದೆ ಅಂತ ಹೇಳಿದರು. ಆಮೇಲೆ ಬೇಡ, ನಮ್ಮನೆ ದೇವರು ಮತ್ತು ಮನೇಲಿ ದೇವ್ರು ಇಡಬೇಕು, ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು ಅಂತ, ದೀಪ ಎಲ್ಲ ಹಚ್ಚೋಂಗಿಲ್ಲ, ಮೇಣದ ಬತ್ತಿ ಅದೆಲ್ಲ ಹಚ್ಚಬೇಕು ಅಂತ ಹೇಳಿದ್ರಲ್ಲ, ಅದೆಲ್ಲ ನಮಗೆ ಸರಿಯಾಗಲ್ಲ ಅಂತ ನಾವು ಅದನ್ನು ಮಾಡಲಿಲ್ಲ. ಅವತ್ತು ಒಂದೇ ದಿನ ಹೋಗಿದ್ದು ಅಷ್ಟೇ. ಬಿಟ್ಟರೆ ಮತ್ತೆಲ್ಲ ಕಡೆಯೂ ತೋರಿಸಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ಇವಾಗೂ ನಮ್ಮಮ್ಮ ಯಾರಾದರೂ ಏನಾದ್ರು ಹೇಳ್ತಾ ಇದ್ದರೆ ತೋರಿಸೋಣ ತೋರಿಸೋಣ ಅಂತಿರ್ತಾರೆ. ನಾನೇ ಬಿಡಮ್ಮ, ಸರಿಯಾಗಿದ್ದರೆ ಇಷ್ಟೊತ್ತಿಗೆ ಸರಿಯಾಗಬೇಕಿತ್ತದು, ಇನ್ಮೇಲೆ ಸರಿಯಾಗಲ್ಲ ಅಂತ ಹೇಳ್ತಾ ಇರ್ತೀನಿ. ಹಾಗೆ ನನಗೆ ಏನೂ ತೊಂದರೆ ಅಂತ ಯಾವಾಗೂ ಅನಿಸಿಲ್ಲ, ಒಟ್ಟು ಈ ಥರ ಇದೆ. ಸಪೋರ್ಟಿಗೆಲ್ಲ ಹಿಡ್ಕೊತಾ ಇರ್ತೀನಿ. ಮತ್ತು ಇದಕ್ಕೆ ಪೆನ್ಷನ್ ಬರುತ್ತೆ ತಿಂಗಳ ತಿಂಗಳ, ಅದು ಸಂಬಳ ಬರುತ್ತಲ್ಲ, ಇವಾಗ ಗೌರ್ಮೆಂಟಿಂದ ಕೊಡ್ತಾರೆ, ಅದು ಬರುತ್ತೆ 1400 ರೂಪಾಯಿ ಬರುತ್ತೆ ಅದು. ಅಷ್ಟೇ ಗೌರ್ಮೆಂಟಿಂದ ಅಂತ. ಮತ್ತು ಅದೊಂದು ನನಗೆ ಬಿಟ್ಟರೆ ಇನ್ಯಾವುದು ನನಗೆ ಅನುಕೂಲಕ್ಕಾಗಿಲ್ಲ. ಹ್ಯಾಂಡಿಕ್ಯಾಪ್ಟ್ ಅಂತ ತುಂಬ ಜನ ಹೇಳ್ತಾರೆ, ಓದಿದ್ದೀನಿ ಅಂತ ಅಂತೀರ, ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ, ಗೌರ್ಮೆಂಟ್ ಜಾಬ್ ಆಗುತ್ತೆ, ಗೌರ್ಮೆಂಟ್ ಜಾಬ್ ಆಗುತ್ತೆ ನಿಮಗೆ ಅಂತ ತುಂಬ ಜನ ಹೇಳ್ತಾರೆ. ಬಟ್ ಅದೆಲ್ಲ ನೋಡೋಕ್ಕಷ್ಟೇ, ನಮ್ಮಂಥವ್ರಿಗೆ ಅವೆಲ್ಲ ಆಗಲ್ಲ. ತುಂಬ ಡೊನೇಷನ್ ಅದೆಲ್ಲ ಕಟ್ಟಬೇಕಾಗತ್ತೆ, ತುಂಬ ಇದು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಅದ್ರದ್ದೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ಯಾವುದೂ. ಅದೊಂದು ಪೆನ್ಷನ್ನು ಬರುತ್ತೆ. ಮತ್ತು ಇಷ್ಟೇ. <laughs> ತುಂಬ ಜನ ಕೇಳ್ತಾ ಇದ್ರಿ ಅನ್ನೋ ಉದ್ದೇಶಕ್ಕೆ ಇವತ್ತು ವಿಡಿಯೋ ಮಾಡಿ ನಾನು ಹಾಕ್ತಾಯಿದ್ದೀನಿ. ಮತ್ತು ತುಂಬ ಜನ ನನ್ನ ಹಸ್ಬೆಂಡ್ಗೆ ತುಂಬ ಜನ ಸಪೋರ್ಟ್ ಮಾಡ್ತೀರಾ, ನನಗಂತೂ ತುಂಬ ಖುಷಿ ಆಗತ್ತೆ. ಅವ್ರಿಗೂ ಅವರು ಹೇಗೆ ಊರಿಗೆ ಬಂದರು ಅಂತ, ಮತ್ತು ಅವರಿಗೆ ಅಪ್ಪ ಅಮ್ಮ ಹೇಗೆ, ಅವ್ರ ಅಪ್ಪ ಅಮ್ಮ ಹೇಗೆ ತೀರ್ಕೊಂಡ್ರು, ಏನು ಅವರ ಲೈಫ್ ಸ್ಟೈಲ್ ಹೇಗಿತ್ತು ಮುಂಚೆ ಎಲ್ಲನೂ ಕೇಳ್ತಾ ಇದ್ದೀರಾ. ಅದನ್ನು ಅವ್ರ ಹತ್ರನೇ ನಾನು ಹೇಳಿಸ್ತೀನಿ ಅವರು ಫ್ರೀಯಾಗಿ ಸಿಕ್ಕಾಗ. ಖಂಡಿತ ಅದನ್ನು ಕೂಡ ಒಂದು ಬೇಗ, ಆದಷ್ಟು ಬೇಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ.